ನಮಸ್ಕಾರ ವೀಕ್ಷಕರೇ, ಆರೋಗ್ಯವೇ ಭಾಗ್ಯ ಎಂಬ ನಾಣ್ಣುಡಿಗೆ ತಕ್ಕಂತೆ ಸಾಮಾನ್ಯರಲ್ಲಿ ಅತಿ ಸಾಮಾನ್ಯರು ಹೇಗೆ ತಮ್ಮ ಆರೋಗ್ಯವನ್ನ ಅತ್ಯುತ್ತಮವಾಗಿ ಕಾಪಾಡಿಕೊಳ್ಳಬಹುದು, ಅದರಲ್ಲೂ ಕೂಡ ಇತ್ತೀಚಿನ ದಿನಗಳಲ್ಲಿ ಬೆನ್ನು ನೋವಿನ ಸಮಸ್ಯೆ ಹೆಚ್ಚಾಗಿ ಎಲ್ಲರನ್ನು ಕಾಡ್ತಾ ಇದೆ. ಈ ಸಮಸ್ಯೆಯನ್ನ ಯಾವ ರೀತಿ ನಿವಾರಿಸಿಕೊಳ್ಳಬಹುದು ಅನ್ನೋದನ್ನ ತಿಳಿಸಿಕೊಡುವಂತಹ ಕಾರ್ಯಕ್ರಮವೇ SadhanaSoukhya. ಬನ್ನಿ, ಇವತ್ತಿನ ಈ ಸಾಧನಾ ಸೌಖ್ಯದಲ್ಲಿ ಈ ಮಾಹಿತಿಯನ್ನ ಕೊಡೋದಕ್ಕೋಸ್ಕರ ನಮ್ಮ ಜೊತೆ ಇದ್ದಾರೆ ಸಾಧನಾ ಕ್ಲಿನಿಕ್ನ ಹೆಸರಾಂತ ತಜ್ಞರಾದಂತಹ ಕೀಲು ಮತ್ತು ಎಲುಬು ತಜ್ಞರಾದಂತಹ Dr. Shailesh Kumar K N ಅವರನ್ನ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸುತ್ತಾ ಮತ್ತಷ್ಟು ಮಾಹಿತಿಗಳನ್ನ ಅವರಿಂದಲೇ ತಿಳ್ಕೊಳ್ಳೋಣ. SadhanaSoukhya ಆರೋಗ್ಯ ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯ ಸ್ವಾಗತ ಸರ್.
ನಮಸ್ತೆ
ಸರ್. ಮೊದಲಿಗೆ ಇವತ್ತು ನಾವು ಬೆನ್ನು ನೋವಿನ ಸಮಸ್ಯೆ ಬಗ್ಗೆ ತಿಳ್ಕೊಳ್ತಿದ್ದೇವೆ. ಆ ಬೆನ್ನು ನೋವಿನ ಸಮಸ್ಯೆ ಬಗ್ಗೆ ತಿಳ್ಕೊಳ್ಳೋ ಮುಂಚೆ ಈ ಕಾರ್ಯಕ್ರಮದ ಪ್ರಮುಖ ಉದ್ದೇಶವನ್ನ ನಿಮ್ಮ ಮಾತಿಂದ ತಿಳ್ಕೊಳ್ಳುವಂತಹ ಹಂಬಲ ಸರ್.
ಈ ಭೂಮಿಯ ಮೇಲೆ ಒಂದು ಗುರುತ್ವಾಕರ್ಷಣ ಶಕ್ತಿ ಅನ್ನೋದೊಂದು ಉಂಟಂತೆ. ಈ ಶಕ್ತಿಯ ವಿಚಾರ ಏನಂತ ಹೇಳಿದ್ರೆ ಅದು ಸರ್ವ ವಿಚಾರವನ್ನು ತನ್ನೆಡೆಗೆ ಎಳೆದುಕೊಳ್ಳುವುದಂತೇಳಿ. ಹಾಗಾದ್ರೆ ಮನುಷ್ಯ ಮಂಗನಿಂದ ಮಾನವ ಅಂತೇಳಿ ಅಂತ ಇದರಲ್ಲಿ ನಾಲ್ಕು ಕಾಲಿಂದ ಅವ ಎರಡು ಕಾಲಿಗೆ ಬರಬೇಕಾದ್ರೆ ಹಲವಾರು ಬದಲಾವಣೆಗಳನ್ನು ಮಾಡಿಕೊಂಡು ಇವತ್ತು ಅವನ ಎರಡು ಕಾಲಲ್ಲಿ ನಿಂತಿದ್ದರೂ ಭೂಮಿಯ ಗುರುತ್ವಾಕರ್ಷಣೆ ಬಲದಿಂದ ಅವನಿಗೆ ತಪ್ಪಿಸಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅಂಥದ್ರಲ್ಲಿ ಇದರ ವಿರುದ್ಧ ನಾವು ಭೂಮಿ ಮೇಲೆ ನಿಲ್ಬೇಕಂತಾದ್ರೆ ದೇವರು ನಮಗೆ ಕುತ್ತಿಗೆಯ ಹಿಂದೆ, ಬೆನ್ನಿನ ಹಿಂದೆ, ಅದೇ ರೀತಿ ತೊಡೆಯ ಮುಂಭಾಗದಲ್ಲಿ ಈ ಗುರುತ್ವಾಕರ್ಷಣ ವಿರುದ್ಧ ನಿಲ್ಲುವಂತಹ ಒಂದು ಮಾಂಸಗಳನ್ನು ಕೊಟ್ಟು ಅದಕ್ಕೆ ಬಲವನ್ನು ಕೊಟ್ಟಿದ್ದಾರೆ. ಯಾವಾಗ ನಾವು ಅದರ ಬಲವನ್ನು ಕಳ್ಕೊಳ್ತೇವೆ, ಅದು ಮಾಂಸದ ಬಲ ಇರ್ಬೋದು, ಎಲುಬಿನ ಬಲ ಇರ್ಬೋದು, ಅಥವಾ ನರದ ಬಲ ಇರ್ಬೋದು, ಯಾವಾಗ ಈ ಬಲವನ್ನು ಕಳ್ಕೊಳ್ತೇವೆ ಅಂತಹ ಸ್ಥಿತಿಯಲ್ಲಿ ನಮಗೆ ಒಂದೇ ನೋವು ಬರ್ಬೋದು, ಅಥವಾ ಅದರಿಂದಾಗಿ ನರ ದೌರ್ಬಲ್ಯಗಳು ಬಂದು ಬಲವನ್ನು ಕಳ್ಕೊಂಡು ಮನುಷ್ಯ ಮಲಗುವಂತಹ ಪರಿಸ್ಥಿತಿಗಳು ಬರ್ಬೋದು. ಈಗ ಈ ಬೆನ್ನು ನೋವು ಬಗ್ಗೆ ನಾವು ಮಾಹಿತಿ ಕೊಡುವ ಮೊದಲು ಈ ಬೆನ್ನು ನೋವು ಅಂದರೆ ಏನು ಅಂತೇಳಿ ಒಂದು ಜನಸಾಮಾನ್ಯನಿಗೆ ತಿಳಿಸುವ ಒಂದು ಕಿಂಚಿತ್ತು ಪ್ರಯತ್ನ. ಇಂಥದ್ರಲ್ಲಿ ಸಾಮಾನ್ಯವಾಗಿ ಈ ಭಾಗ, ಈ ತಲೆ ಮತ್ತು ಎದೆಯ ಭಾಗ, ನಡುವಿನ ಭಾಗವನ್ನು ಕತ್ತು ಅಥವಾ ಕುತ್ತಿಗೆ ಅಂತ ಹೇಳುವಂಥದ್ದು. ಈ ಕುತ್ತಿಗೆಯಿಂದ ಸೊಂಟದವರೆಗೆ ವಿಚಾರವನ್ನು ನಡು ಅಂತ ಹೇಳ್ಬೋದು, ನಡು ಬೆನ್ನು ಅಂತ ಹೇಳ್ಬೋದು. ಈ ಬೆನ್ನಿನಿಂದ ಕೆಳಗೆ ಈ ಭಾಗವನ್ನು ಸೊಂಟ ಅಂತ ಹೇಳ್ಬೋದು. ಅಂಥದ್ರಲ್ಲಿ ನಾವು ಈ ಮೂರು ವಿಚಾರವನ್ನು ಸ್ಪಷ್ಟವಾಗಿ ತಿಳ್ಕೊಳ್ಳುವಂಥದ್ದು, ಕತ್ತು ನೋವು, ಬೆನ್ನು ನೋವು, ಸೊಂಟ ನೋವು ಅಂತದ್ದು. ಈ ಕತ್ತು ಅಂತ ಹೇಳುವುದು ಕೈಗೆ, ಈ ಕೈಗೆ ಬರುವ ನರಗಳಿಗೆ ಒಂದು ಬುಡ ಅಂತ ತಗೊಳ್ಳುವಂಥದ್ದು, ಕೈ ಅದರ ಬಳ್ಳಿ ಅಂತ ತಗೊಳ್ಬೋದು. ಅದೇ ರೀತಿ ಕಾಲುಗಳು ಅಂತ ಹೇಳುವಂಥದ್ದು ಸೊಂಟ ಬುಡ ಆಗಿದ್ರೆ ಕಾಲುಗಳು ಅದಕ್ಕೆ ಬಳ್ಳಿ ಅಂತ ಹೇಳಿ. ಈ ನಡುಬೆನ್ನಲ್ಲಿ ಬರುವಂಥ ನೋವುಗಳಿಗೆ ಚಿಕ್ಕ ಪುಟ್ಟ ಹಲವಾರು ಕಾರ್ಯ ಇದು ಕಾರಣಗಳು ಇರ್ಬೋದು. ಅಂಥದ್ರಲ್ಲಿ ನಾವು ಮುಖ್ಯವಾಗಿ ಇವತ್ತು ಮಾತಾಡುವಂಥದ್ದು ಸೊಂಟ ನೋವು ಅಂತೇಳಿ. ಈ ಸೊಂಟದ ಮೇಲೆ ನಾವು ಹಲವಾರು ಕಾರಣಗಳಿಂದ ಇವತ್ತಿನ ಆಧುನಿಕ ಜೀವನದಲ್ಲಿ ಗಂಟೆಗಟ್ಟಲೆ ಕೂತು ಕೆಲಸ ಮಾಡುವಂಥ ವಿಚಾರಗಳು ಬರ್ಬೋದು, ಅಥವಾ ನಿಂತು ಕೆಲಸ ಮಾಡುವಂಥ ವಿಚಾರಗಳು ಬರ್ಬೋದು, ಅಥವಾ ಜನಸಾಮಾನ್ಯನು ಅವನ ಒಂದು ದಿನನಿತ್ಯದ ಕೆಲಸಕ್ಕಾಗಿ ತಲೆಯ ಮೇಲೆ ಭಾರಗಳನ್ನು ಎತ್ತಿ ಬದುಕುವಂಥ ದಿವಸ ಬರ್ಬೋದು. ಈ ಹಲವಾರು ಕಾರಣಗಳಿಂದ ಈ ಸೊಂಟ ನೋವುಗಳು ಬರುವಂಥದ್ದು. ಅಂಥದ್ರಲ್ಲಿ ಈ ಸೊಂಟ ನೋವನ್ನು ನಾವು ಈ ಚಿಕ್ಕ ಪ್ರಾಯದಲ್ಲಿ ಅಂತೇಳಿ ಒಂದು ಹತ್ತು ಹನ್ನೆರಡು ವರ್ಷದ ಒಳಗಿನ ಈ ಮಕ್ಕಳಿಗೆ ಸೊಂಟ ನೋವು ಯಾತಕ್ಕೆ ಬರಬಹುದು, ಅದೇ ರೀತಿ ಹತ್ತು ಹನ್ನೆರಡು ವರ್ಷದಿಂದ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದ ನಡುವೆ ಯಾಕೆ ಬರ್ಬೋದು, ಅಥವಾ ಒಂದು ನಡು ವಯಸ್ಸು ಅಂತೇಳಿ ಒಂದು ಇಪ್ಪತ್ತರಿಂದ ನಲವತ್ತರ ನಡುವೆ, ಅದರ ನಂತರ ಒಂದು ನಲವತ್ತರ ನಂತರ ಅರವತ್ತರವರೆಗೆ, ಈ ರೀತಿ ಒಂದು ಸಾಮಾನ್ಯವಾಗಿ ನಾವು ವಿಂಗಡಣೆ ಮಾಡಿಕೊಂಡು ಪ್ರತಿಯೊಂದು ವಯಸ್ಸಿಗೆ ತಕ್ಕ ಹಾಗೆ ಅದರ ಜೊತೆ ಈ ಒಂದು ಜನಸಾಮಾನ್ಯ ಅವನು ಗಂಡ ಅಥವಾ ಹೆಣ್ಣ, ಗಂಡ ಆಗಿದ್ರೆ ಯಾವ ಕಾರಣ ಇರ್ಬೋದು, ಹೆಣ್ಣಾಗಿದ್ರೆ ಯಾವ ಕಾರಣ ಇರ್ಬೋದು, ಈ ರೀತಿ ನಾವು ಇದನ್ನೊಂದು ವಿಮರ್ಶೆ ಮಾಡಿಕೊಂಡು ಈ ಒಂದು ಚರ್ಚೆಯನ್ನು ನಾವೀಗ ಮುಂದುವರಿಸುವ.
ಸರ್, ಕಾರ್ಯಕ್ರಮದ ಉದ್ದೇಶ ಆಗಿರ್ಬೋದು, ಯಾವ ಕಾರಣಕ್ಕೆ ಬೆನ್ನು ನೋವು ಬರುತ್ತೆ ಅನ್ನೋದನ್ನ ಹೇಳಿದ್ರೆ, ಈಗ ಪ್ರಮುಖವಾಗಿ ಮಕ್ಕಳಲ್ಲಿ ಈ ಒಂದು ಬೆನ್ನು ನೋವಿನ ಸಮಸ್ಯೆ ಹೆಚ್ಚಾಗಿ ಕಾಡ್ತಾ ಇದೆ, ಯಾವ ಕಾರಣಕ್ಕೆ?
ಸಾಮಾನ್ಯವಾಗಿ ಒಂದು ಮಗು ಹುಟ್ಟಿದ ನಂತರ ಒಂದು ವರ್ಷದ ಪ್ರಾಯಕ್ಕೆ ಮಗು ನಡಿಲಿಕ್ಕೆ ಶುರು ಆಗ್ತದೆ ಅಂತೇಳಿ. ಆದ್ರಿಂದ ಈ ಬೆನ್ನು ನೋವಿನ ವಿಚಾರಗಳು ನಾವು ಮಾತಾಡುವಾಗ ಈ ಎಲುಬಿನ ಬೆಳವಣಿಗೆಯನ್ನು ನೋಡಿಕೊಂಡು ಮಾತಾಡೋದಾದ್ರೆ ಸಾಧಾರಣ ಒಂದು ಏಳರಿಂದ ಹತ್ತು ವರ್ಷದವರೆಗೆ ಬೆನ್ನು ನೋವಿನ ಸಮಸ್ಯೆಗಳು ಬರುವುದಿಲ್ಲ ಸಾಮಾನ್ಯವಾಗಿ. ವಿಶೇಷ ಸಂದರ್ಭಗಳಲ್ಲಿ ಎಲುಬಿನ ಕಾಯಿಲೆಗಳು ಬಂದು ಎಲುಬುಗಳಿಗೆ ವಿಶೇಷ ಕಾಯಿಲೆಗಳ ಒಂದು ಈ ಪರಿಸ್ಥಿತಿ ಬಂದು ಆ ಎಲುಬುಗಳು ಶಕ್ತಿ ಕಳ್ಕೊಂಡಾಗ ಬರೀ ಬೆನ್ನು ನೋವು ಅಲ್ಲದೆ ಅದಕ್ಕೆ ಸಂಬಂಧಪಟ್ಟವಾಗಿ ಒಂದು ಜ್ವರ ಬರುವಂಥದ್ದು ಅಥವಾ ದೇಹದ ತೂಕ ಕಡಿಮೆ ಆಗುವಂಥದ್ದು, ಆ ರೀತಿ ವಿಚಾರಗಳು ಬರ್ತದೆ. ಇಲ್ಲಿ ಇವತ್ತು ನಾವು ಮಾತಾಡುವ ವಿಚಾರ ಬೇರೆ ಯಾವುದೇ ಕಾಯಿಲೆಗೆ ಸಂಬಂಧ ಪಡದೆ ಬರೀ ಬೆನ್ನು ನೋವು, ಅದರಲ್ಲಿ ಜ್ವರ ಇರ್ಲಿಕ್ಕಿಲ್ಲ, ಕೆಮ್ಮು ಇರ್ಲಿಕ್ಕಿಲ್ಲ, ಅಥವಾ ದೇಹದ ತೂಕ ಕಡಿಮೆ ಆಗ್ಲಿಕ್ಕಿಲ್ಲ, ಬರೀ ಬೆನ್ನು ನೋವನ್ನು ನಾವು ಇವತ್ತು ಉದ್ದೇಶವಾಗಿ ಇಟ್ಟುಕೊಂಡು ಮಾತಾಡುವಂಥ ಚರ್ಚೆ. ಅಂಥದ್ರಲ್ಲಿ ಸಾಧಾರಣವಾಗಿ ಒಂದು ಎಂಟರಿಂದ ಹತ್ತು ವರ್ಷವರೆಗೆ ಮಕ್ಕಳಿಗೆ ಸೊಂಟ ನೋವು ಬರುವ ಅಥವಾ ಬೆನ್ನು ನೋವು ಬರುವಂಥ ಸಾಧ್ಯತೆಗಳು ಇಲ್ಲ. ತದನಂತರ ಒಂದು ದೇಹದ ಬೆಳವಣಿಗೆ ಅಂತೇಳಿ ಒಂದು ಇಂಗ್ಲಿಷಲ್ಲಿ ನಾವು ಹೇಳುವುದಾದ್ರೆ ಅಡಾಲಸೆಂಟ್ ಏಜ್ ಅಂತ ಹೇಳ್ತೇವೆ. ಈ ಪ್ರಾಯ ಪ್ರಬುದ್ಧರಾಗಿ ಬೆಳಿಬೇಕಾದ್ರೆ ಒಂದು ಹತ್ತರಿಂದ ಹನ್ನೆರಡು ವರ್ಷ ದೇಹದಲ್ಲಿ ಬರುವಂತ ಒಂದು ಬದಲಾವಣೆಗಳು, ನಾನೊಂದು ಗಂಡು ಅಂತ ಕಾಣಿಸ್ಕೊಳ್ಬೇಕಾದ್ರೆ ನನ್ನ ದೇಹದಲ್ಲಿ ಏನು ಬದಲಾವಣೆಗಳು ಬರಬೇಕು, ಅದೇ ರೀತಿ ನಾನೊಂದು ಹೆಣ್ಣಂತಾದ್ರೆ ನನ್ನ ದೇಹದಲ್ಲಿ ಯಾವ ರೀತಿ ಬದಲಾವಣೆಗಳು ಬರಬೇಕು, ಈ ಬದಲಾವಣೆಗಳು ದೇಹದಲ್ಲಿ ಬಂದು ನಾವು ಚಿಕ್ಕ ಹೋಗಿ ದೊಡ್ಡವಾಗುದಂತೇಳಿ ಸ್ವಲ್ಪ ದೇಹ ಉದ್ದ ಬೀಳುವುದಂತ ಈ ಒಂದು ಸಂದರ್ಭಗಳಲ್ಲಿ ಸೊಂಟ ನೋವು ಬರುವ ಸಾಧ್ಯತೆ ಇದೆ.
ಇಲ್ಲಿ ಸಾಧಾರಣ ನಾವು ಕಾರಣಗಳನ್ನು ನೋಡಿದ್ರೆ ಒಂದು ಬೆಳವಣಿಗೆ ದೋಷ ಅಂತೇಳಿ ಹೇಳ್ಬೋದು. ಸೊಂಟದ ಎಲುಬುಗಳಲ್ಲಿ ಬರುವಂತ ಬೆಳವಣಿಗೆ ದೋಷಗಳು, ಇದು ಒಂದು. ಎರಡನೇದಾಗಿ ನಾವು ಮಾತಾಡೋದಾದ್ರೆ ಹೆಣ್ಣು ಮಕ್ಕಳಲ್ಲಿ ತಿಂಗಳಿನ ಋತುಸ್ರಾವ ಆಗುವಾಗ ದೇಹದಲ್ಲಿ ಉಂಟಾಗುವಂತ ಒಂದು ಉಷ್ಣತೆ ಅಂತ ಹೇಳ್ತೇವೆ, ಅಥವಾ ಒಂದು ಉಷ್ಣವಾಯು ಅಂತ ಹೇಳ್ಬೋದು. ಈ ಒಂದು ಉಷ್ಣತೆ ಅಥವಾ ಉಷ್ಣವಾಯುಗಳನ್ನು ನಮ್ಮ ಆಹಾರದ ಮೂಲಕ ನಾವು ಸರಿ ಮಾಡಿಕೊಳ್ಳದಿದ್ದರೆ ಅದು ಸೊಂಟಕ್ಕೆ ಒಂದು ಬಾಧಕವಾಗಿ ನಿಂತು ಅದು ಸೊಂಟ ನೋವಾಗಿ ಒಂದು ಹೊರಗಡೆ ಬರುವಂತ ಸಾಧ್ಯತೆಗಳಿದೆ. ಒಂದು ಉದಾಹರಣೆ ಹೇಳುವುದಾದ್ರೆ, ಒಂದು ಹನ್ನೆರಡು ವರ್ಷದ ಹೆಣ್ಣು ಮಗು ನಮ್ಮ ಹತ್ರ ಸೊಂಟ ನೋವು ಅಂತ ಬಂದಾಗ ಎಲ್ಲಾ ಪರೀಕ್ಷೆಗಳು ಸರಿ ಇತ್ತು, ಸ್ಕ್ಯಾನ್ ಮಾಡಿದ್ರು, ಎಕ್ಸ್ರೇ ಮಾಡಿದ್ರು, ರಕ್ತ ಪರೀಕ್ಷೆ ಮಾಡಿದ್ರು, ಎಲ್ಲವೂ ಸರಿ ಇತ್ತು. ಕೊನೆಗೆ ಇದು ಯಾವ ಯಾವ ಕಾರಣಕ್ಕಾಗಿ ಇವಳಿಗೆ ಸೊಂಟ ನೋವು ಬರ್ತಾ ಇದೆ ಅಂತೇಳಿ ಹೀಗೆ ಆಲೋಚನೆ ಮಾಡುವಾಗ ಅವಳ ಮಲಮೂತ್ರದ ಒಂದು ವ್ಯತ್ಯಾಸ ಅದನ್ನು ಕೇಳಿದಾಗ ವಾರಕ್ಕೊಮ್ಮೆ ಇವಳು ಮಲವನ್ನು ಹೊರಗಡೆ ಹಾಕುವುದು ಅಂದ್ರೆ ಅಷ್ಟು ದೇಹದ ಉಷ್ಣತೆ ಆ ಹೆಣ್ಣಿನ ದೇಹದಲ್ಲಿ, ಅವಳಿಗೆ ವಾರಕ್ಕೊಮ್ಮೆ ಮಾತ್ರ ಅವಳು ಈ ಟಾಯ್ಲೆಟಿಗೆ ಹೋಗುವಂತ ವಿಚಾರ. ಅಂತ ಒಂದು ವ್ಯವಸ್ಥೆ ಒಂದು ಹೆಣ್ಣಿನ ದೇಹದಲ್ಲಿದ್ದಾಗ ಅದು ಸೊಂಟ ನೋವಾಗಿ ಹೊರಗೆ ಬರಲೇಬೇಕು. ಅಂತ ಪರಿಸ್ಥಿತಿಯಲ್ಲಿ ಈ ಮಕ್ಕಳು ಏನ್ ಮಾಡ್ತಾರೆ, ಈ ಟಾಯ್ಲೆಟಿಗೆ ಹೋಗಿ ಸ್ವಲ್ಪ ಒತ್ತಡ ಹಾಕಿ ಈ ಮಲವನ್ನು ಹೊರಗೆ ಹೋಗ್ಲಿಕ್ಕೆ ಪ್ರಯತ್ನ ಮಾಡುವಂಥ ಅಂತ ಸಂದರ್ಭಗಳಲ್ಲಿ ಈ ಗಟ್ಟಿಯಾದ ಮಲ ನಮ್ಮ ಗುದದ್ವಾರದಲ್ಲಿ ಸ್ವಲ್ಪ ಮಟ್ಟಿಗೆ ಗಾಯ ಮಾಡಿ ಅಲ್ಲಿಂದ ಸೊಂಟ ನೋವು ಬರುವ ಸಾಧ್ಯತೆಗಳು ಇದೆ. ಇಂಥ ಒಂದು ವಿಚಾರಗಳನ್ನು ನಾವು ಬರೀ ಎಕ್ಸ್ರೇ ಮತ್ತೆ ಸ್ಕ್ಯಾನ್ ಅಲ್ಲಿ ಹುಡುಕ್ಲಿಕ್ಕೆ ಆಗುದಿಲ್ಲ. ಆದ್ರಿಂದ ಸರ್ವಸಾಧಾರಣ ಈ ಬೆಳವಣಿಗೆ ಆಗುವಾಗ ಹೆಣ್ಣು ಮಕ್ಕಳಿಗೆ ದೇಹದ ಉಷ್ಣತೆ ಅದನ್ನೊಂದು ಗಮನದಲ್ಲಿಟ್ಟುಕೊಂಡು ನಾವು ಅದರ ಬಗ್ಗೆ ಒಂದು ಮದ್ದು ಮಾಡುವುದು ಅಥವಾ ಆಹಾರ ಪದ್ಧತಿಯಲ್ಲಿ ಬದಲಾವಣೆ ಮಾಡುವುದು ಅದು ಉತ್ತಮ ಅಂತ ನನ್ನ ಒಂದು ಅಭಿಪ್ರಾಯ. ಅದೇ ರೀತಿ ಈಗ ಒಂದು ಅವಳ ದೇಹಕ್ಕೆ ಬೇಕಾದಂಥ ಆಹಾರ ಪದ್ಧತಿ ಅಂತ ಹೇಳುವಂಥದ್ದು, ಈ ಋತುಸ್ರಾವದ ಕಾಲದಲ್ಲಿ ಈ ಮೆಣಸಿನಕಾಯಿ ಅಂಶ ಅಥವಾ ಖಾರದ ಅಂಶ ಅಥವಾ ಒಂದು ಫ್ರೈ ಮಾಡುವುದು ಅಂತ ಹೇಳ್ತಾರೆ, ಅಥವಾ ಈಗಿನ ಕಾಲಗಳಲ್ಲಿ ಈ ಕೋಳಿ ಮಾಂಸದ ಉಪಯೋಗ ಅದಂತೂ ತುಂಬಾ ಜಾಸ್ತಿ ಆಗಿದೆ ಜನಸಾಮಾನ್ಯರಲ್ಲಿ. ಅದೇ ರೀತಿ ಅವರ ಆಧುನಿಕ ಜೀವನದ ಅನುಕೂಲಕ್ಕೋಸ್ಕರ ಅದನ್ನು ತಂದು ಮನೆಯಲ್ಲಿ ರೆಫ್ರಿಜರೇಟರ್ ಅಲ್ಲಿ ಇಟ್ಟುಕೊಂಡು ದಿನಾಲು ಅದರದ್ದು ಒಂದೊಂದು ಪೀಸನ್ನು ಉಪಯೋಗ ಮಾಡುದು. ಈ ಒಂದು ಆಹಾರವನ್ನು ಈ ರೀತಿ ಉಪಯೋಗ ಮಾಡುವಾಗ ಇದು ಮಾಂಸ ಆದದ್ರಿಂದ ದಿವಸ ಹೋದಾಗೆ ಅದರ ಒಳಗಿನ ಒಂದು ಸತ್ವ, ಅದರದ್ದು ಏನು ಒಳ್ಳೆ ಸತ್ವ ಇದೆ ಅದು ಬದಲಾಗಿ ಅದೊಂದು ಕೆಟ್ಟ ಸತ್ವವಾಗಿ ಬದಲಾಗ್ತದೆ. ಅದೇ ನಮ್ಮ ದೇಹದಲ್ಲಿ ಕೆಟ್ಟ ಪರಿಣಾಮಗಳನ್ನು ಕೊಟ್ಟು ನಮಗೆ ಸೊಂಟ ನೋವು, ಬೆನ್ನು ನೋವು ಬರುವ ಸಾಧ್ಯತೆಗಳು ಇದೆ. ಅಂಥದ್ರಲ್ಲಿ ಈ ಒಂದು ಈ ಪ್ರಾಯ ಪ್ರಬುದ್ಧರಾಗಿ ನಾವು ಬೆಳವಣಿಗೆಯಾಗಿ ಬರುವಾಗ ಒಂದು ಗಂಡು ಒಂದು ಹೆಣ್ಣು ಅಂತ ನಾವು ಮಾತಾಡ್ಲಿಕ್ಕೆ ಹೋದ್ರೆ ಮೊದಲನೇ ಕಾರಣ ಬೆಳವಣಿಗೆ ದೋಷ. ಅದನ್ನು ನಾವು ಎಕ್ಸ್ರೇ ಅಲ್ಲಿ ನೋಡಿ ಹೇಳಬೇಕಾಗ್ತದೆ. ಸೊಂಟದ ಎಲುಬುಗಳಲ್ಲಿ ಏನಾದರೂ ಬದಲಾವಣೆ ದೋಷ ಉಂಟು, ಅದು ಬೆಳವಣಿಗೆ ದೋಷ ಉಂಟಾ ಅಂತೇಳಿ. ಎರಡನೇ ವಿಚಾರ ದೇಹದ ಉಷ್ಣತೆ, ಋತುಸ್ರಾವ ಸರಿ ಆಗ್ತಾ ಉಂಟಾ, ಋತುಸ್ರಾವ ತಿಂಗಳು ತಿಂಗಳು ಆಗ್ತಾ ಇಲ್ವಾ, ಅಲ್ಲ ಅದರಲ್ಲಿ ಏನಾದರೂ ಬದಲಾವಣೆಗಳುಂಟಾ, ಅದರಿಂದಾಗಿ ಸೊಂಟ ನೋವುಗಳು ಬರ್ತಾ ಉಂಟಾ. ಮೂರನೇ ಕಾರಣಕ್ಕೆ ನಾವು ಹೋಗುದಾದ್ರೆ ಈ ಮೂತ್ರದಲ್ಲಿ ನಮಗೆ ಉರಿ ಬರುವುದು ಅಂತೇಳಿ, ಈ ಮೂತ್ರದಲ್ಲಿ ಉರಿ ಬರುವುದು ಅಥವಾ ಮೂತ್ರದಲ್ಲಿ ಇನ್ಫೆಕ್ಷನ್ ಆಗುದು ಅಂತೇಳಿ, ಆ ಸಂದರ್ಭಗಳಲ್ಲೂ ಹೆಣ್ಣು ಮಗಳಿಗೆ ಅಥವಾ ಹೆಣ್ಣು ಮಗುವಿಗೆ ಸೊಂಟ ನೋವು ಬರುವ ಸಾಧ್ಯತೆಗಳಿದೆ. ಸಾಧಾರಣವಾಗಿ ಹೆಣ್ಣು ಮಕ್ಕಳಿಗೆ ತಿಂಗಳಿನ ಋತುಸ್ರಾವ ಆಗುವಾಗ ಒಂದು ಎರಡು ಮೂರು ದಿವಸ ವಿಪರೀತ ನೋವಿರುವ ಸಾಧ್ಯತೆಗಳಿದೆ. ಈ ನೋವುಗಳಿಗೆ ಕಾರಣ ದೇಹದಲ್ಲಿ ಪೌಷ್ಟಿಕಾಂಶದ ಕೊರತೆ ಅಂತ ನಾವು ಹೇಳ್ಬೋದು. ಹೆಚ್ಚಾಗಿ ನೀರು ಸರಿ ಕುಡಿಯದಿರುವಂಥದ್ದು ಅಥವಾ ಹಾಲು ಕುಡಿಯದಿರುವಂಥದ್ದು, ದೇಹದಲ್ಲಿ ಕ್ಯಾಲ್ಸಿಯಂ ಕ್ಯಾಲ್ಸಿಯಂ ನಮ್ಮ ಒಂದು ಪೌಷ್ಟಿಕಾಂಶದ ಒಂದು ಅಂಶ ಕ್ಯಾಲ್ಸಿಯಂನ ಕೊರತೆ ಇರುವಂಥದ್ದು, ಅಥವಾ ಅವಳಿಗೆ ಇದರ ಬಗ್ಗೆ ಒಂದು ತಿಳುವಳಿಕೆ ಇಲ್ಲದಿರುವಂಥದ್ದು, ಇಂಥ ಒಂದು ವಿಚಾರಗಳಿಂದ ಒಂದು ಹೆಣ್ಣು ಮಗು ಚಿಕ್ಕ ಹೋಗಿ ದೊಡ್ಡದಾಗುವಾಗ ಅವಳಿಗೆ ಸೊಂಟ ನೋವು ಬರುವಂತಹ ಸಾಧ್ಯತೆಗಳಿದೆ. ಇದರ ಒಟ್ಟಿಗೆ ನಾವಿನ್ನು ನಾವು ಮಾತಾಡುವಂಥದ್ದಾದ್ರೆ ಮಕ್ಕಳು ಒಂದು ಶಾಲೆಗೆ ಹೋಗಿ ಈ ಪ್ರಾಯದಲ್ಲಿ, ಈಗ ಒಂದು ಅಂದಾಜು ಈ ಪ್ರಾಯಕ್ಕೆ ಅವಳು ಎಸ್ ಎಲ್ ಸಿ ಅಥವಾ ಪಿ ಯು ಸಿ ಅಲ್ಲಿರುವಂಥದ್ದು, ಈ ಒಂದು ಪ್ರಾಯದಲ್ಲಿ ಗಂಟೆಗಟ್ಟಲೆ ಸ್ಕೂಲಲ್ಲಿ ಕೂತು ಅಥವಾ ಟ್ಯೂಷನ್ ಕ್ಲಾಸಲ್ಲಿ ಕೂತು ಅಥವಾ ಮನೆಯಲ್ಲಿ ಬಂದು ಗಂಟೆಗಟ್ಟಲೆ ಕೂತು ಓದುವಾಗ ಸೊಂಟಕ್ಕೆ ಬರುವಂತಹ ಒಂದು ಭಾರ, ನಮ್ಮ ದೇಹದ ಭಾರ, ನಮ್ಮ ದೇಹದ ಒತ್ತಡ, ಇದನ್ನು ತಡ್ಕೊಳ್ಳೋ ಶಕ್ತಿ ಇಲ್ಲದಿದ್ರೂ ಕೂಡ ಸೊಂಟ ನೋವು ಬರ್ಬೋದು. ಎಲ್ಲವನ್ನೂ ನಾವು ಡಿಸ್ಕ್ ಪೇನ್ ಅಥವಾ ಡಿಸ್ಕಿನ ನೋವು ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಒಂದು ಇಂಗ್ಲಿಷಲ್ಲಿ ಹೇಳುವಂಥದ್ದಾದ್ರೆ ಮೆಕ್ಯಾನಿಕಲ್ ಪೇನ್ ಅಂತ ಹೇಳುವಂಥದ್ದೊಂದು ಇದೆ. ಮೆಕ್ಯಾನಿಕಲ್ ಪೇನ್ ಅಂತ ಹೇಳಿದ್ರೆ ಸೊಂಟಕ್ಕೆ ನಮ್ಮ ದೇಹದ ಭಾರ ತಡ್ಕೊಳ್ಳುವ ಶಕ್ತಿ ಇಲ್ಲದಿರುವಂಥದ್ದು. ಅಂಥದ್ರಲ್ಲಿ ಎಲ್ಲವನ್ನೂ ನಾವು ಎಕ್ಸ್ರೇ ಮಾಡಿ ಎಂ ಆರ್ ಐ ಮಾಡಿ ಇದು ಡಿಸ್ಕ್ ನೋವು ಅಂತೇಳಿ ಹೆಸರಿಡುವುದು ತಪ್ಪು ಅಂತ ನನ್ನ ಅಭಿಪ್ರಾಯ. ಆದ್ರಿಂದ ಅವರ ಪ್ರಾಯಕ್ಕೆ ತಕ್ಕ ಹಾಗೆ ಅವರ ಒಂದು ದೇಹದ ಸ್ಥಿತಿ, ದೇಹದ ರಚನೆ, ಅದೇ ರೀತಿ ತಿಂಗಳಿಗೆ ಆಗುವ ಋತುಸ್ರಾವದ ವಿಚಾರ, ಅವರ ಆಹಾರ ಪದ್ಧತಿ, ಅವರ ಮೂತ್ರದ ವಿಚಾರಗಳು, ಮಲದ ವಿಚಾರಗಳು, ಇದನ್ನೆಲ್ಲ ತಿಳ್ಕೊಂಡು ನಾವು ಇದನ್ನೊಂದು ಯಾವ ಕಾರಣಕ್ಕೆ ಸೊಂಟ ನೋವು ಈ ಒಂದು ರೋಗಿಗೆ ಅಥವಾ ಸಾ ಜನಸಾಮಾನ್ಯನಿಗೆ ಬಂದಿರ್ಬೋದು ಅನ್ನೋದನ್ನು ತೀರ್ಮಾನ ಮಾಡಿಕೊಂಡು ಅದರ ಒಂದು ಮದ್ದು ಮಾಡುವ ವಿಚಾರದಲ್ಲಿ ಮುಂದುವರಿಯುವುದು ಉತ್ತಮ ಅಂತ ನನ್ನ ಅಭಿಪ್ರಾಯ.
ಸರಿ, ಇವಾಗ ಹೆಣ್ಮಕ್ಕಳಲ್ಲಿ ಸಾಮಾನ್ಯವಾಗಿ ಬರುವಂತಹ ಬೆನ್ನು ನೋವಿನ ಬಗ್ಗೆ ನೀವು ಹೇಳಿದ್ರಿ, ಅಂದ್ರೆ ಮಕ್ಕಳಿಗೆ ಕಾಡುವಂತಹದ್ದು. ಇದೇ ರೀತಿ ಗಂಡು ಮಕ್ಕಳಿಗೆ ಅಂದ್ರೆ ಹೆಚ್ಚಿನ ಒಂದು ಹೆತ್ತವರಲ್ಲಿ ಕೂಡ ಒಂದು, ಅಂದ್ರೆ ಇವನ್ ನಾನ್ ಕೂಡ ಒಂದು ಹೆತ್ತವಳಾಗಿ ನನ್ಗೂ ಕೂಡ ಆ ತರ ಒಂದು ಕನ್ಫ್ಯೂಷನ್ ಉಂಟು. ಗಂಡು ನನ್ಗೆ ಇರುವಂತ ಗಂಡು ಮಕ್ಕಳಿಗೆ ಕೆಲವೊಮ್ಮೆ ಬೆನ್ನು ನೋವಮ್ಮ ಅಂತ ಹೇಳ್ತಾರೆ. ಅವಾಗ ನಾವೇನ್ ಹೇಳ್ತೀವಿ, ಹೆಚ್ಚಿನ ಹೊರೆ ಭಾರ ಅಂದ್ರೆ ಈ ಸ್ಕೂಲ್ ಬ್ಯಾಗ್ ನಂತಹ ಒಂದು ಇದು ಅಂತ ಹೇಳಿ ಹೇಳ್ತಾರೆ. ಆ ರೀತಿ ಏನಾದ್ರೂ ಪರಿಣಾಮ ಗಂಡು ಮಕ್ಕಳಲ್ಲಿ ಬೀರುತ್ತಾ ಅಥವಾ ಒಂದೇ ಇದು ಕೂಡ ಸಾಮಾನ್ಯವಾಗಿ ಯಾವ ರೀತಿ ಕಂಡುಕೊಳ್ಳುತ್ತೆ ಅಂತ ಹೇಳಿ?
ಇದೊಂದು ಉತ್ತಮ ಪ್ರಶ್ನೆ. ಸಾಧಾರಣವಾಗಿ ಮಕ್ಕಳು ಒಂದಷ್ಟು ಪುಸ್ತಕಗಳನ್ನು ಒಂದು ದೊಡ್ಡ ಬ್ಯಾಗೆಲ್ಲ ಹಾಕಿಕೊಂಡು ಹೋಗಿ ಅವನಿಗೆ ಸೊಂಟ ನೋವು ಬಂತು, ಕುತ್ತಿಗೆ ನೋವು ಬಂತು ಅಂತೇಳಿ ತಂದೆ ತಾಯಂದಿರು ಒಂದು ಆಲೋಚನೆ ಮಾಡೋದು ಇರ್ಬೋದು. ಆದರೆ ನಮ್ಮ ವಿಜ್ಞಾನ ಪ್ರಕಾರ ಅಂತಹ ಒಂದು ಸಾಧ್ಯತೆಗಳು ಕಡಿಮೆ. ಯಾಕೆಂದರೆ ಈ ಹನ್ನೆರಡರಿಂದ ಹದಿನೆಂಟು ವರ್ಷವರೆಗೆ ಎಲುಬುಗಳು ಬೆಳೆಯುವ ಪ್ರಾಯ. ಈ ಎಲುಬುಗಳು ಬೆಳೆಯುವುದಂತ ಹೇಳಿದ್ರೆ ಅದೊಂದು ಕಾಂಕ್ರೀಟ್ ಗೋಡೆ ಕಟ್ಟಿದಾಗೆ ಅಷ್ಟು ಗಟ್ಟಿಯಾಗಿ ಎಲುಬುಗಳು ಬೆಳೆಯುತ್ತದೆ. ವಿಶೇಷ ಸಂದರ್ಭಗಳಲ್ಲಿ ಆ ಮನುಷ್ಯನ ದೇಹದಲ್ಲಿ ಏನಾದರೂ ರಕ್ತ ಸಂಬಂಧಿತ, ಹಾರ್ಮೋನ್ ಸಂಬಂಧಿತ ಬೇರೆ ಸಂದರ್ಭಗಳಿದ್ರೆ ಈ ಎಲುಬುಗಳು ಅಷ್ಟು ಗಟ್ಟಿ ಇಲ್ಲದಿರ್ಬೋದು. ಇಲ್ಲದಿದ್ರೆ ಸರ್ವೇಸಾಧಾರಣ ಎಲ್ಲ ಎಲುಬುಗಳು ನಿಜವಾಗಿ ಒಂದು ಕಾಂಕ್ರೀಟ್ ಗೋಡೆ ಅಷ್ಟೇ ಗಟ್ಟಿಯಾಗಿರ್ತದೆ. ಅಂತಹ ಸಂದರ್ಭಗಳಲ್ಲಿ ಒಂದು ಬ್ಯಾಗ್ ಎತ್ತಿ ಸೊಂಟದಲ್ಲಿ ನೋವು ಬರ್ತದೆ ಅಂತ ಹೇಳುವ ಸಾಧ್ಯತೆಗಳು ಕಡಿಮೆ. ಹಾಗಾದ್ರೆ ಈ ಭಾರ ಎತ್ತುವ ಶಕ್ತಿ ಆ ಸೊಂಟದ ಎಲುಬುಗಳಿಗೆ ಇಲ್ಲವೋ ಎನ್ನುವ ವಿಚಾರವನ್ನು ನಾವು ಎಕ್ಸ್ರೇ ಮಾಡಿ ಪರೀಕ್ಷೆ ಮಾಡಿ ನಾವು ತೀರ್ಮಾನ ಮಾಡಬೇಕಾಗ್ತದೆ. ಅಂಥದ್ರಲ್ಲಿ ಈ ಬೆಳವಣಿಗೆ, ಕೆಲವು ಮಕ್ಕಳು ಹನ್ನೆರಡರಿಂದ ಹದಿನಾರು ವರ್ಷದಲ್ಲಿ ಒಂದೇ ಪೆಟ್ಟಿಗೆ ಉದ್ದ ಬೀಳ್ತಾರೆ. ಆಗ ಒಂದು ದೇಹದ ಒಂದು ಈ ಕೈಕಾಲುಗಳ ಉದ್ದ, ಸೊಂಟದ ಉದ್ದ, ಕುತ್ತಿಗೆಯ ಉದ್ದ ಅದು ನಮ್ಮ ಎತ್ತರಕ್ಕೆ ತಕ್ಕಾಗಿ ಇರ್ಬೇಕದು ಅಥವಾ ವಯಸ್ಸಿಗೆ ತಕ್ಕಾಗಿ ಇರ್ಬೇಕದು. ಇದು ವಯಸ್ಸು ಮತ್ತೆ ನನ್ನ ದೇಹದ ಉದ್ದ, ಇದು ಎರಡು ಹೋಲಿಕೆ ಸರಿ ಆಗದಿದ್ದ ಪಕ್ಷದಲ್ಲಿ ಚಿಕ್ಕ ಪ್ರಾಯಕ್ಕೆ ಒಂದೇ ಉದ್ದ ಇರುವುದು ಅಥವಾ ಚಿಕ್ಕ ಪ್ರಾಯಕ್ಕೆ ಒಂದು ತುಂಬ ದಪ್ಪ ಇರುವುದು, ಇಂಥ ಸಂದರ್ಭಗಳಲ್ಲಿ ನೋವುಗಳು ಬರಲೇಬೇಕು. ಇದನ್ನು ನಾವು ಕಾಯಿಲೆ ನೋವು ಅಂತ ಹೇಳಲಿಕ್ಕೆ ಆಗೋಲ್ಲ. ಇದನ್ನೊಂದು ನಾವು ಈ ಮೆಕ್ಯಾನಿಕಲ್ ಪೇನ್ ಅಂತ ಹೇಳುವುದು. ಅಂದ್ರೆ ಆ ಎಲುಬಿಗೆ ಆ ಪ್ರಾಯಕ್ಕೆ ಸಂಬಂಧಪಟ್ಟ ಹಾಗೆ ಬೇಕಾದ ಶಕ್ತಿ ಇಲ್ಲ. ಅದಕ್ಕೆ ಏನು ಕಾರಣ? ರಕ್ತ ಪರೀಕ್ಷೆ ಮಾಡಿ, ಹಾರ್ಮೋನ್ಗಳ ಪರೀಕ್ಷೆ ಮಾಡಿ, ಅದಕ್ಕೆ ಸಂಬಂಧಪಟ್ಟ ಹಾಗೆ ನಾವು ತಜ್ಞರನ್ನು ಭೇಟಿಯಾಗಬೇಕಾಗ್ತದೆ. ಇಲ್ಲದಿದ್ದರೆ ಸರ್ವಸಾಧಾರಣವಾಗಿ ದೇಹದಲ್ಲಿ ಆಗುವ ಬದಲಾವಣೆಗಳನ್ನು ನಾವು ನೋಡಿಕೊಂಡು ಈ ಪ್ರಾಯಕ್ಕೆ ಸೊಂಟ ನೋವು ಅಥವಾ ಬೆನ್ನು ನೋವನ್ನು ನಾವು ತಜ್ಞರ ಮೂಲಕ ಟ್ರೀಟ್ಮೆಂಟ್ ಮಾಡಬಹುದು.
ಓಕೆ, ಈಗ ಸಾಮಾನ್ಯವಾಗಿ ನೀವು ಮಕ್ಕಳಲ್ಲಿ ಕಾಡುವಂತಹ ಬೆನ್ನು ನೋವಿನ ಸಮಸ್ಯೆ ಬಗ್ಗೆ ಹೇಳಿದ್ರೆ, ಇನ್ನು ಮುಂದುವರಿಕೆ ಮಾಡೋದಾದ್ರೆ ಇಪ್ಪತ್ತರ ನಂತರ ಅಂದ್ರೆ ಇಪ್ಪತ್ತರಿಂದ ನಲವತ್ತು ವರ್ಷದ ಒಳಗಿನ ಒಂದು ಯುವಕರಿಗೆ ಆಗಿರ್ಬೋದು, ಯುವತಿಯರಿಗೆ ಆಗ್ಬೋದು ಕಾಡುವಂತಹ ಈ ಸಮಸ್ಯೆ ಬಗ್ಗೆ, ಬೆನ್ನು ನೋವಿನ ಸಮಸ್ಯೆ ಬಗ್ಗೆ ಕಾರಣ ಏನಂತ ಹೇಳ್ತೀರಾ ಸರ್?
ಈ ವಿಚಾರದಲ್ಲಿ ಮಾತಾಡೋದಾದ್ರೆ ಈಗಿನ ದಿನಗಳಲ್ಲಿ ಯುವಕರಿಗೆ ಪೋಸ್ಚರ್ ಬಗ್ಗೆ ಅತ್ಯಧಿಕವಾಗಿ ತಿಳುವಳಿಕೆ ಅಥವಾ ತಿಳ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ನಾನು ಹೇಗೆ ಕೂತ್ಕೊಳ್ಬೇಕು, ನಾನು ಹೇಗೆ ನಿಲ್ಬೇಕಂತೇಳಿ. ಹಾಗೆ ಕೆಲವರು ಬಂದು ನಮ್ಮ ಹತ್ರ ನೇರ ನೇರವಾಗಿ ನನ್ನ ಪೋಸ್ಚರ್ ಸರಿ ಮಾಡಿಕೊಡಿ ಅಂತ ಹೇಳುವಂಥದ್ದು ಉಂಟು. ಈ ಪೋಸ್ಚರ್ ಅಂದ್ರೆ ಏನು ಅಂತೇಳಿ, ಪೋಸ್ಚರ್ ಅಂತ ಹೇಳಿದ್ರೆ ನಾವು ನಿಂತಾಗ ಈ ತಲೆ, ಕುತ್ತಿಗೆ, ಬೆನ್ನು, ಸೊಂಟ ಯಾವ ಆಕಾರದಲ್ಲಿ ನಿಲ್ಬೇಕು. ಸಾಧಾರಣವಾಗಿ ನಾವು ಹೇಳುದಂತಾದ್ರೆ ಕುತ್ತಿಗೆ ಮುಂದಕ್ಕೆ ಬೆಂಡಾಗುವಂಥದ್ದು, ಬೆನ್ನು ಹಿಂದಕ್ಕೆ ಬೆಂಡಾಗುವಂಥದ್ದು, ಸೊಂಟ ಪುನಃ ಮುಂದಕ್ಕೆ ಬೆಂಡಾಗುವಂಥದ್ದು. ಇದರಲ್ಲಿ ವ್ಯತ್ಯಾಸ ಬಂದಾಗಲೂ ಸೊಂಟ ನೋವು ಬರ್ಬೋದು. ನಾವು ಮೊದಲೇ ಹೇಳಿದಾಗೆ ಹನ್ನೆರಡರಿಂದ ಹದಿನೆಂಟು ವರ್ಷ ಎಲುಬುಗಳು ಬೆಳೆದು ಬರುವಂಥ ಪ್ರಾಯ. ಈ ಬೆಳೆದು ಬರುವಂಥ ಪ್ರಾಯದಲ್ಲಿ ಕೊನೆಯದಾಗಿ ಹದಿನೆಂಟು ವರ್ಷಕ್ಕೆ ಎಲುಬಿನ ಬೆಳವಣಿಗೆ ನಿಲ್ಬೇಕಾದ್ರೆ ಯಾವ ರೀತಿ ಈ ಮನುಷ್ಯನ ಒಂದು ಆಕೃತಿ ರಚನೆ ಆಗಿ ಬರ್ತದೆ, ಅವ ನಿಂತಾಗ ನೇರ ನಿಲ್ತಾನ ಅಥವಾ ಸ್ವಲ್ಪ ಗೂನು ಬೆನ್ನಾಗಿ ನಿಲ್ತಾನ ಅಥವಾ ಸ್ವಲ್ಪ ವಕ್ರ ಆಗಿ ನಿಲ್ತಾನ, ಇವೆಲ್ಲ ವಿಚಾರಗಳನ್ನು ನಾವು ನೋಡ್ಬೇಕಾಗ್ತದೆ. ಸಂಶಯ ಬಂದಲ್ಲಿ ಎಕ್ಸ್ರೇ ಮಾಡಿ ನೋಡುವಂಥದ್ದು. ಇದರ ಒಟ್ಟಿಗೆ ಕೆಲವೊಮ್ಮೆ ತನಗೆ ಅರಿವಿಲ್ಲದೆ ಈಗ ಒಂದು ಬಸ್ಸಲ್ಲಿ ಅಥವಾ ರೈಲಲ್ಲಿ ಪ್ರಯಾಣ ಮಾಡುದಂತೇಳಿ, ಯಾವುದೇ ಒಂದು ವಸ್ತುವಿನ ಬಗ್ಗೆ ಗಮನ ಕೊಡುದಂತೇಳಿ ನಾವು ಒಂದು ಒಂದು ತಿರುಗಿ ಕೂತ್ಕೊಳ್ಳುವಂಥದ್ದು ಅಥವಾ ಎಷ್ಟೋ ಗಂಟೆವರೆಗೆ ಒಂದು ಒಂದು ವಕ್ರ ಸ್ಥಿತಿಯಲ್ಲಿ ಮಲ್ಕೊಳ್ಳುವಂಥದ್ದು, ದಿಂಬನ್ನು ಮಡಚಿ ಈ ಸೋಫಾದ ಮೇಲೆ ಮಲ್ಕೊಂಡು ಟಿವಿ ನೋಡುವಂಥದ್ದು, ಇಂಥವೆಲ್ಲ ಅಭ್ಯಾಸಗಳಿಂದ ಸಹ ನಮಗೆ ಸೊಂಟ ನೋವು ಬರ್ಬೋದು. ಇದನ್ನೆಲ್ಲ ಪುನಃ ನಾವು ಮೆಕ್ಯಾನಿಕಲ್ ಪೇನ್ ಅಂತೇಳಿ ಹೇಳಬೇಕಾಗ್ತದೆ. ಇದಲ್ಲದೆ ಸಾಧಾರಣ ಇಪ್ಪತ್ತರಿಂದ ನಲವತ್ತು ವರ್ಷದ ವಯಸ್ಸಲ್ಲಿ ನಮಗೆ ನೋವು ಬರುವಂಥದ್ದು ಏನು ಅಂತ ಕೇಳಿದರೆ, ಮುಖ್ಯವಾಗಿ ನಮ್ಮ ಆಹಾರ ಪದ್ಧತಿ, ನೀರು ಕಡಿಮೆ ಕುಡಿಯುವುದು ಮತ್ತು ಮಾಂಸಾಹಾರದ ಅಧಿಕ ಸೇವನೆ, ಈ ಎರಡನ್ನು ಬಿಟ್ಟರೆ ಮೂರನೇದು ಅವನವನ ಒಂದು ಉದ್ಯೋಗಕ್ಕೆ ಸಂಬಂಧಪಟ್ಟಾಗ. ಸಾಧಾರಣವಾಗಿ ಹೆಚ್ಚಿನವರು ಇವಾಗ ಈ I T sector ಅಂತೇಳಿ, ಕಂಪ್ಯೂಟರ್ ಇದರಲ್ಲಿ I T sector, ದಿವಸಕ್ಕೆ ಒಂದು ಹದಿನಾಲ್ಕು ಹದಿನಾರು ಗಂಟೆ, ಕೆಲವರು ಹದಿನೆಂಟು ಗಂಟೆವರೆಗೆ ಕೂತು ಕೆಲಸ ಮಾಡುವವರಿದ್ದಾರೆ. ಇಂಥ ಒಂದು ಪರಿಸ್ಥಿತಿಯಲ್ಲಿ ನಿಮ್ಮ ದೇಹದ ಭಾಗವನ್ನು, ಸೊಂಟವನ್ನು ಅಥವಾ ಕುತ್ತಿಗೆಯನ್ನು ಒಂದು ವಿಪರೀತವಾಗಿ ಉಪಯೋಗ ಮಾಡಿದಾಗ ಅದು ಸೊಂಟ ನೋವು ಕೊಡಲೇಬೇಕು. ಅಂಥದ್ರಲ್ಲಿ ಅದಕ್ಕೆ ಬೇಕಾದ ವ್ಯಾಯಾಮಗಳನ್ನು ಮಾಡಿಕೊಂಡು ಸರಿ ಮಾಡುವಂಥದ್ದು, ಅದು ಬಲ ಇಲ್ಲ ಅಂತೇಳಿ. ಅಥವಾ ಇದೇ ಒಂದು ಪರಿಸ್ಥಿತಿ ಮುಂದುವರಿದಲ್ಲಿ ಅವ ಪರ್ಮನೆಂಟ್ ಆಗಿ ಒಂದು ಡಿಸ್ಕ್ ಪೇಷಂಟ್ ಆಗಿ ಕೂಡ ಬದಲಾಗಬಹುದು. ಈ ಒಂದು ಮಾಹಿತಿ ಇಪ್ಪತ್ತರಿಂದ ನಲವತ್ತು ವರ್ಷದಲ್ಲಿ, ಸಾಧಾರಣವಾಗಿ ಇಪ್ಪತ್ತರಿಂದ ನಲವತ್ತು ವರ್ಷ ನಾವು ಏನಾದರೂ ಒಂದು ಉದ್ಯೋಗ ಹಿಡಿದು, ಅದು ಒಂದು ಕೂತು ಮಾಡುವ ಕೆಲಸ ಇರ್ಬೋದು, ನಿಂತು ಮಾಡುವ ಕೆಲಸ ಇರ್ಬೋದು, ಅಥವಾ ನಾನು ಮುಂಚಿತವಾಗಿ ತಿಳಿಸಿದ ಹಾಗೆ ಒಂದು ಕೂಲಿ ಕಾರ್ಮಿಕ ತಲೆ ಮೇಲೆ ಹೊತ್ತುಕೊಂಡು ಬದುಕುದು ಅಂತೇಳಿ, ಅವ ಕಲ್ಲು ಮೂಟೆ ಏನು ಹೊರಬೋದು. ಹಾಗಾದ್ರೆ ಇಪ್ಪತ್ತರಿಂದ ನಲವತ್ತು ವರ್ಷ, ಅದರಲ್ಲಿ ಒಂದು ಇಪ್ಪತ್ತು ವರ್ಷ ಅವ ಹೊತ್ತು ಬದುಕಿದ್ರೆ ಖಂಡಿತವಾಗಿ ಅವನ ಸೊಂಟದ ಅಥವಾ ಕುತ್ತಿಗೆಯ ಎಲುಬುಗಳ ಸವೆತ ಅಥವಾ ಬಲ ಕಳೆದುಕೊಳ್ಳುವಂಥದ್ದು. ಆದ ವಿಚಾರ ನಾವು ನಲವತ್ತರಿಂದ ಅರವತ್ತು ವರ್ಷದ ವಯಸ್ಸಲ್ಲಿ ನಾವು ಚರ್ಚೆ ಮಾಡ್ಬೋದು. ಆದರೆ ಇಲ್ಲಿ ಇಪ್ಪತ್ತರಿಂದ ನಲವತ್ತು ವರ್ಷದಲ್ಲಿ ಅವನಿಗೆ ನೋವು ಬರಬೇಕಾದ್ರೆ ಮುಖ್ಯವಾಗಿ ದೇಹದಲ್ಲಿ ನೀರಿನ ಕೊರತೆ, ಆಹಾರದಲ್ಲಿ ಬದಲಾವಣೆ, ನನ್ನ ದೈನಂದಿನ ಬದುಕಲ್ಲಿ ವ್ಯಾಯಾಮದ ಕೊರತೆ. ಎಲ್ಲರೂ ಚಿಕ್ಕ ಪ್ರಾಯದಿಂದ ಒಂದು ಪ್ರಾಯವರೆಗೆ ಸ್ವಲ್ಪ ಮಟ್ಟಿಗೆ ಆದರೂ ವ್ಯಾಯಾಮಗಳನ್ನು ಮಾಡಿ ನಮ್ಮ ಕತ್ತು, ಸೊಂಟ ಮತ್ತೆ ಕಾಲು ಈ ಮೂರರ ಬಲವನ್ನು ಉಳಿಸ್ಕೊಳ್ಬೇಕು. ನಲವತ್ತು ವರ್ಷ ನಂತರ ಹೇಗೆ ನಮ್ಮ ಕೂದಲು ಬಿಳಿ ಆಗ್ತದೆ, ಅದೇ ರೀತಿ ನಮ್ಮ ಮಾಂಸ ಮತ್ತು ಎಲುಬಿನ ಬಲ ಕಡಿಮೆ ಆಗ್ತದೆ. ಈ ಬಲವನ್ನು ನಾವು ಉಳಿಸ್ಕೊಳ್ಬೇಕು. ಅದನ್ನು ಉಳಿಸ್ಕೊಳ್ಳೋದಂತಾದ್ರೆ ನಲವತ್ತು ವರ್ಷಕ್ಕೆ ವ್ಯಾಯಾಮ ಶುರು ಮಾಡೋದಲ್ಲ. ಈ ಹನ್ನೆರಡರಿಂದ ಹದಿನಾರು ವರ್ಷ ಯಾವಾಗ ಬೆಳವಣಿಗೆ ನಮ್ದು ಶುರು ಆಗ್ತದೆ, ಎಲುಬಿನ ಮಾಂಸದ ದೇಹದ ಬೆಳವಣಿಗೆ ಶುರು ಆಗ್ತದೆ, ಆ ಒಂದು ವಯಸ್ಸಲ್ಲೇ ಮಕ್ಕಳನ್ನು ಸ್ಕೂಲಲ್ಲಿರುವಂತಹ ವ್ಯಾಯಾಮ ಶಾಲೆಗಳು ಅಥವಾ ಯೋಗ ಶಾಲೆಗಳು ಅಥವಾ ಕರಾಟೆಯೋ ಯಾವುದೇ ತರದ ಒಂದು ಸ್ಪೋರ್ಟ್ಸ್ ಅಂತೇಳಿ ಕೈಕಾಲುಗಳಿಗೆ ಒಂದು ವ್ಯಾಯಾಮ ಬೇಕು. ಅಲ್ಲಿ ನಾವು ಹಾಕುವಂತಹ ಒಂದು ವ್ಯಾಯಾಮದ ಒಂದು ಏನು ಹೇಳ್ಬೋದು, ಒಂದು ಇನ್ವೆಸ್ಟ್ಮೆಂಟ್ ಅಂತೇಳಿ. ಆ ವ್ಯಾಯಾಮದ ಇನ್ವೆಸ್ಟ್ಮೆಂಟ್ ನಾಳೆ ನಮ್ಗೆ ನಲವತ್ತು ವರ್ಷ ಆಗುವಾಗ ಬಡ್ಡಿ ಕೊಡುವಂಥದ್ದು. ಹಾಗಾದ್ರೆ ನನ್ನ ಒಂದು ವೈದ್ಯನಾಗಿ ನನ್ನ ಒಂದು ಕಿಂಚಿತ್ ಅಭಿಪ್ರಾಯ ಏನಂತ ಹೇಳಿದ್ರೆ, ಈ ಹನ್ನೆರಡರಿಂದ ಹದಿನೆಂಟು ಈ ವಯಸ್ಸಲ್ಲಿ ಎಲ್ಲ ಮಕ್ಕಳಿಗೆ ಯಾವುದಾದ್ರೂ ಒಂದು ರೀತಿಯಲ್ಲಿ ದೇಹಕ್ಕೆ ವ್ಯಾಯಾಮ ಸಿಗುವಂತೆ ನೋಡಿಕೊಳ್ಳುವುದು ತಂದೆ ತಾಯಂದಿರ ಒಂದು ಜವಾಬ್ದಾರಿ ಅಂತೇಳಿ. ಅದೇ ಒಂದು ಹೆಣ್ಣು ಮಗು ನಾಳೆ ಈ ಪ್ರಾಯದಲ್ಲಿ ವ್ಯಾಯಾಮ ಮಾಡದೆ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಪ್ರಾಯದಲ್ಲಿ ಒಂದು ಮದುವೆ ಆಗಿ ಮೊದಲನೆಯ ಒಂದು ಹೆರಿಗೆಗೆ ಗರ್ಭಿಣಿ ಆಗುವಾಗಲೇ ಅವಳಿಗೆ ಸೊಂಟ ನೋವು ಬರ್ಬೋದು. ಆಗ ನಾವು ವ್ಯಾಯಾಮ ಮಾಡ್ಲಿಕ್ಕೆ ಹೇಳಲಿಕ್ಕೆ ಆಗುದಿಲ್ಲ, ಅಥವಾ ಈಗೇನು ಮಾಡ್ಲಿಕ್ಕೆ ಆಗುದಿಲ್ಲ, ನೀನು ಸುಮ್ಮನೆ ಮಲ್ಕು, ನೋವು ತಡ್ಕು, ನೀನು ಅನುಭವಿಸು ಅಂತ ಹೇಳುದು ಇದು ಎಷ್ಟರ ಮಟ್ಟಿಗೆ ಸರಿ ಎನ್ನುವುದು ಕೂಡ ನಾವು ಒಂದು ವಿದ್ಯಾವಂತ ಒಂದು ಸಮಾಜದಲ್ಲಿರುವಾಗ ನಾವು ಆಲೋಚನೆ ಮಾಡಬೇಕು. ಈಗಿನ ಒಂದು ಆಧುನಿಕ ಜೀವನದ ವೇಗದಲ್ಲಿ ನಾವು ಗರ್ಭಿಣಿಯಾಗಿ ಒಂದು ಡಾಕ್ಟರ್ ಹತ್ರ ಪರೀಕ್ಷೆಗೆ ಹೋದಾಗ್ಲೂ ಅವರು ಅದಕ್ಕೆ ಸಂಬಂಧಪಟ್ಟ ಇದು ಹೇಳ್ತಾರೆ ವಿನಃ ನೀವು ವ್ಯಾಯಾಮ ಮಾಡಿ ಅಂತೇಳಿ ಅವರು ಹೇಳಲಿಕ್ಕೆ ಅವರಿಗೆ ಪುರುಸೊತ್ತು ಇರುವುದಿಲ್ಲ, ಅವರಿಗೆ ನೆನಪು ಇರುವುದಿಲ್ಲ. ಅಂಥದ್ರಲ್ಲಿ ಪ್ರತಿಯೊಂದು ಹೆಣ್ಣಾದವಳು, ಮುಖ್ಯವಾಗಿ ಈ ಸಮಾಜದಲ್ಲಿ ಒಂದು ಹೆಣ್ಣು ಯಾವಾಗ ಅವಳ ದೇಹದಲ್ಲಿ ಋತುಸ್ರಾವ ಶುರು ಆಗ್ತದೆ, ಯಾವಾಗ ಅವಳ ದೇಹದಲ್ಲಿ ಋತುಸ್ರಾವ ನಿಲ್ತದೆ, ಅಲ್ಲಿಯವರೆಗೆ ಅವಳು ನಿರಂತರವಾಗಿ ಅವಳ ದೇಹದ ಶಕ್ತಿ ಕಳ್ಕೊಳ್ತಾಳೆ. ಆದ್ರಿಂದ ಅವಳು ಪೌಷ್ಟಿಕ ಆಹಾರ ಸೇವನೆ ಜೊತೆಗೆ ದೇಹಕ್ಕೆ ಸ್ವಲ್ಪ ವ್ಯಾಯಾಮಗಳನ್ನು ಮಾಡಿಕೊಂಡು ಅವಳ ದೇಹದ ಒಂದು ಬಲ ಅಥವಾ ಒಂದು ಶಕ್ತಿಯನ್ನು ಉಳಿಸಿಕೊಳ್ಳುವುದು ಉತ್ತಮ ಅಂತ ನನ್ನ ಅಭಿಪ್ರಾಯ. ಅಂಥದ್ರಲ್ಲಿ ಈ ಇಪ್ಪತ್ತರಿಂದ ನಲವತ್ತು ವರ್ಷದಲ್ಲಿ ಉದ್ಯೋಗಕ್ಕೆ ನಾವು ಹೋಗುದು, ಅದು I T sector ಇರ್ಬೋದು, ಅಥವಾ ಎಲ್ಲೋ ಸೆಕ್ಯೂರಿಟಿ ಆಗಿ ನಿಲ್ಕೊಂಡು ಇರ್ಬೋದು, ಅಥವಾ ಒಂದು ಡ್ರೈವರ್ ಆಗಿ ಗಂಟೆಗಟ್ಟಲೆ ಒಂದು ವಾಹನ ಓಡಿಸುದು, ಅಥವಾ ಒಂದು ಬ್ಯಾಂಕಿಂಗ್ ಇದರಲ್ಲಿ ಒಂದು ಕ್ಲರ್ಕ್ ಆಗಿ ಗಂಟೆಗಟ್ಟಲೆ ಕಂಪ್ಯೂಟರ್ ಮುಂದುಗಡೆ ಕೂತು ಕೆಲಸ ಮಾಡುವುದು, ಅಥವಾ ನಾವೇ ಒಂದು ವೈದ್ಯರಾಗಿ ಗಂಟೆಗಟ್ಟಲೆ ಶಸ್ತ್ರಚಿಕಿತ್ಸೆ ಮಾಡುವುದು. ಸರ್ವ ವಿಚಾರಕ್ಕೂ ನಮ್ಮ ದೇಹಕ್ಕೆ ಬೆಳಿಗ್ಗೆ ಎದ್ದು ಒಂದು ಅರ್ಧ ಗಂಟೆಯ ವ್ಯಾಯಾಮಗಳನ್ನು ಕೊಟ್ಟರೆ ಸರ್ವಸಾಧಾರಣವಾಗಿ ಬರುವ ನೋವುಗಳನ್ನು ನಾವು ಒಂದು ಉತ್ತಮ ಮಟ್ಟದಲ್ಲಿ ಮನೆಯ ಹಂತದಲ್ಲೇ, ಡಾಕ್ಟರ್ ಹತ್ರ ಹೋಗದೇನೆ ಮನೆಯ ಹಂತದಲ್ಲೇ ಇದನ್ನು ಸುಧಾರಿಸ್ಬೋದು. ಇದು ನಾನು ಯಾಕೆ ಹೇಳಿದೆ ಅಂತ ಹೇಳಿದ್ರೆ, ಈಗಿನ ನಮ್ಮ ಒಂದು ಜೀವನ ಶೈಲಿ ಹೇಗೆ ಆಗ್ತದೆ ಅಂತ ಹೇಳಿದ್ರೆ ಎಲ್ಲವನ್ನು ಮದ್ದಲ್ಲೇ ಹುಡುಕುದು ಅಂತೇಳಿ. ಇದು ನಿಜವಾಗಿ ಹೇಳುದಾದ್ರೆ ಇದೊಂದು ತಪ್ಪು. ಇಂಥ ಒಂದು ನಾವು ಜೀವನ ಶೈಲಿಗೆ ಹೋಗಬಾರ್ದು. ನಮ್ಮ ಹಿರಿಯರು ಹೇಳಿದ ಹಾಗೆ ಅಥವಾ ಒಂದು ಶಾಸ್ತ್ರದಲ್ಲಿ ಹೇಳಿದ ಹಾಗೆ ಊಟ ಬಲ್ಲವನಿಗೆ ರೋಗವಿಲ್ಲ ಅಂತೇಳಿ. ಅಂತದ್ರಿಂದ ಬೆಳಿಗ್ಗೆ ನಾನು ಏನ್ ತಿನ್ಬೇಕು, ಮಧ್ಯಾಹ್ನ ಏನು ತಿನ್ಬೇಕು, ರಾತ್ರಿ ಏನು ತಿನ್ಬೇಕು, ನನ್ನ ವಯಸ್ಸಿಗೆ ಅನುಗುಣವಾಗಿ ಏನು ತಿನ್ಬೇಕು, ಎಷ್ಟು ತಿನ್ಬೇಕು, ಮತ್ತೆ ಸ್ವಲ್ಪ ವ್ಯಾಯಾಮ ಮಾಡಬೇಕು. ಈ ವಿಚಾರಗಳು ನಾವು ತಿಳ್ಕೊಂಡು ಬದುಕಿದಲ್ಲಿ ಖಂಡಿತ ಈ ಕುತ್ತಿಗೆ ನೋವು ಅಥವಾ ಬೆನ್ನು ನೋವು ಅಥವಾ ಸೊಂಟ ನೋವುಗಳನ್ನು, ವಯಸ್ಸಿಗೆ ತಕ್ಕ ಹಾಗೆ ಬರುವಂಥ ನೋವುಗಳನ್ನು ನಾವು ಚಂದದಲ್ಲಿ ಮನೆಯ ಹಂತದಲ್ಲಿ ನಾನು ಸುಧಾರಿಸಬಹುದು ಅಂತ ನನ್ನ ಒಂದು ಅಭಿಪ್ರಾಯ.
ಅನಾರೋಗ್ಯ ಬರೋದಕ್ಕಿಂತ ಮುಂಚೆ ನಾವು ಅದಕ್ಕೆ ಬೇಕಾದಂತಹ ಪ್ರಿಕಾಕ್ಷನ್ ಅಥವಾ ಅದಕ್ಕೆ ಮುಂಜಾಗ್ರತಾ ಕ್ರಮ ವಹಿಸಿದ್ರೆ ಆರೋಗ್ಯ ಉತ್ತಮವಾಗಿ ಕಾಪಾಡಿಕೊಳ್ಬಹುದು. ಅನಾರೋಗ್ಯ ಬಂದ ಮೇಲೆ ನಾವು ಅದರ ಬಗ್ಗೆ ಕೇರ್ ತಗೊಳ್ಳೋದಾದ್ರೂ ಕೂಡ ಹೆಚ್ಚಿನ ನಮ್ಮ ಆರೋಗ್ಯದ ಪರಿಸ್ಥಿತಿ ಹದಗೆಟ್ಟಿರುತ್ತೆ ಅನ್ನೋದು ಇದರ ಒಂದು ಮಾಹಿತಿ.
ಹೌದು.
ಹಾಗಿರುವಾಗ ಇನ್ನೊಂದು ಏನಂತ ಹೇಳಿದ್ರೆ, ಈಗ ಮಾತಾಡ್ತಾ ಹೇಳಿದ್ರೆ ಯಂಗ್ಸ್ಟರ್ಸ್ ಗಳಲ್ಲಿ, ಅದರಲ್ಲಿ ಕೂಡ I T ಕಂಪನಿಗಳಲ್ಲಿ ಆ ಏನಂತ ಹೇಳಿದ್ರೆ ಹೆಚ್ಚಿನವರ ಏನ ನಾವು ನೇರವಾದ ಪ್ರಶ್ನೆಗಿಂತಲೂ ಕೂಡ ನಮ್ಗೆ ಹೆಚ್ಚು ಕಾಡುವುದು ಅಲ್ಲ ಸಲ್ಲದ ಪ್ರಶ್ನೆಗಳು ಅಂತ ಹೇಳಿದ್ರೆ ಅವ್ರು ಅವ್ರು ಇಡುವಂತ ಪರ್ಸ್ ಆಗಿರ್ಬೋದು, ಮೊಬೈಲ್ನಿಂದಾಗಿ ಕೂಡ ಅವರಿಗೆ ಅಂತಹ ಸಮಸ್ಯೆಗಳು ಕಾಡಬಹುದೇ ಅನ್ನುವಂಥ ಪ್ರಶ್ನೆ. ಆದ್ರೆ ವೀಕ್ಷಕರೇ, ಈ ಪ್ರಶ್ನೆಯನ್ನ ಇಲ್ಲಿಗೆ ನಾನು ಕಾಯ್ದಿರಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಉತ್ತರವನ್ನ ಸರ್ ಹತ್ರ ತಿಳ್ಕೊಳ್ಬೇಕಾದ್ರೆ ಮುಂದಿನ ಸಂಚಿಕೆ ತನಕ ನೀವು ಕಾಯಲೇಬೇಕು. ಆರೋಗ್ಯದ ವಿಚಾರ ಸಂಬಂಧಿತರಲ್ಲಿ ಪ್ರಮುಖವಾಗಿ ಕಾಡುವಂತ ಬೆನ್ನು ನೋವಿನ ಸಮಸ್ಯೆಯಲ್ಲಿ ನಾವು ಹೆಚ್ಚಿನ ಗೊಂದಲಗಳನ್ನ ಆ ಹೆಚ್ಚಿನವರು ಅನುಭವಿಸಿದ್ರೆ, ನೋಡೋದಾದ್ರೆ ನಾನು ಕೂಡ ಹಾಗೆ, ನಮ್ಗೆ ಅಂತ ಹೇಳಿದ್ರೆ ಅವರು ಇವರು ಹೇಳುವಂತಹ ಮಾತುಗಳ ಬಗ್ಗೆ ನಾವು ಜಾಸ್ತಿ ಆ ಬಗ್ಗೆ ನಾವು ಏನು ಕಾನ್ಸಂಟ್ರೇಟ್ ಮಾಡ್ತೀವಿ. ವೈದ್ಯರು ಹೇಳಿದಂತಹ ನೇರ ಮಾತುಗಳಾಗಿರ್ಬೋದು, ನಿಜವಾದ ಮಾತುಗಳಲ್ಲಿ ಯಾವುದು ಅರ್ಥ ಇದೆ ಅದನ್ನ ತಿಳ್ಕೊಳ್ಳುವಂತ ಪ್ರಯತ್ನ ನಾವು ಮಾಡಿರೋದಿಲ್ಲ. ಅಂತಹ ಪ್ರಯತ್ನಕ್ಕೆ ಪುಷ್ಟಿ ಕೊಡುವಂತಹ ಕಾರ್ಯಕ್ರಮವೇ ಇವತ್ತು SadhanaSoukhya ಅಂತ ಹೇಳ್ಬೋದು. ಸಾಧನಾ ಸೌಖ್ಯದಲ್ಲಿ ಸಾಧನಾ ಕ್ಲಿನಿಕ್ನ ಪ್ರಮುಖ ತಜ್ಞರಾದಂತಹ ಎಲುಬು ಮತ್ತು ಕೀಲು ತಜ್ಞರಾದಂತಹ Dr. Shailesh Kumar ಅವರು ನಿಮ್ಮೆಲ್ಲ ಗೊಂದಲಗಳಿಗೆ ನಿವಾರಣೆಯನ್ನ ನೀಡೋದಕ್ಕೋಸ್ಕರ ಈ ಕಾರ್ಯಕ್ರಮದಲ್ಲಿ ಖಂಡಿತವಾಗ್ಲೂ ಸಿಗ್ತಾರೆ. ಆದ್ರೆ ಈ ಕಾರ್ಯಕ್ರಮವನ್ನು ಮುಂದುವರಿಸ್ತೀವಿ, ಮುಂದಿನ ಹಂತಗಳಲ್ಲಿ ಇದನ್ನ ಬೆಳವಣಿಗೆಯನ್ನ ಮುಂದುವರಿಸ್ತೀವಿ. ಯಾವೆಲ್ಲ ಸಮಸ್ಯೆಗಳಿದೆ ಖಂಡಿತವಾಗ್ಲೂ ನಿಮಗೂ ಕೂಡ ಆ ಪ್ರಶ್ನೆಗಳು ಕಾಡ್ತಾ ಇರ್ಬೋದು. ಅದನ್ನ ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ನೀವು ಬರೆದು ಕಳಿಸಿದ್ರೆ ಮುಂದಿನ ದಿನಗಳ ಸಂಚಿಕೆಯಲ್ಲಿ ಖಂಡಿತವಾಗಿ ಕೂಡ ನಾನು ವೈದ್ಯರ ಮುಂದೆ ಇಟ್ಟು ಅದನ್ನ ನಿವಾರಿಸುವಂತಹ ಪ್ರಯತ್ನ ನಾನು ಖಂಡಿತ ಮಾಡ್ತೀನಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಇನ್ನೂ ಹೆಚ್ಚು ಬೇಕಾದ್ರೆ ಕೆಳಗಡೆ ಸ್ಕ್ರೀನ್ ಮೇಲೆ ಸಾಧನಾ ಕ್ಲಿನಿಕ್ ಪಾಂಡೇಶ್ವರ ಸುಭಾಷ್ ನಗರ ಪರಿಸರದಲ್ಲಿ ಇದು ಕಾರ್ಯನಿರ್ವಹಿಸ್ತಾ ಇದೆ.
ಖುದ್ದಾಗಿ ವೈದ್ಯರು ನಿಮಗೆ ಸಿಗ್ತಾರೆ, ನೀವು ಬಂದು ಭೇಟಿ ನೀಡಬಹುದು, ನಿಮ್ಮ ಸಮಸ್ಯೆಯನ್ನ ಮುಖತಃ ಭೇಟಿ ಮಾಡಿ ಅವರೊಂದಿಗೆ ಚರ್ಚಿಸಬಹುದು ಅಂತ ಹೇಳಿ ಕೇಳ್ಕೊಳ್ಳುತ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಅಂದ್ರೆ ಈ ಒಂದು ಸಂಚಿಕೆಗೆ ನಾನು ವಿರಾಮವನ್ನು ಹಾಕ್ತಾ ಇದ್ದೇನೆ. ಈ ಸಂಚಿಕೆಯಲ್ಲಿ ಸಾಕಷ್ಟು ಅಂದ್ರೆ ಮಕ್ಕಳಿಗೆ ಮತ್ತು ಯೌವನಸ್ಥರಲ್ಲಿ ಕಾಡುವಂತಹ ಸಮಸ್ಯೆ ಬಗ್ಗೆ ಬಹಳಷ್ಟು ಮಾಹಿತಿಗಳನ್ನ Dr. Shailesh Kumar ಅವರು ನೀಡಿದ್ದಾರೆ. ಇನ್ನೂ ಇದೆ, ಯಾಕಂದ್ರೆ ಇದು ಪ್ರಾಥಮಿಕ ಹಂತ, ಇನ್ನು ಬಹಳಷ್ಟು ಪ್ರಶ್ನೆಗಳು ಇದೆ, ಅವೆಲ್ಲದರ ಬಗ್ಗೆ ತಿಳ್ಕೊಳ್ಳೋಣ. ಆದ್ರೆ ಈ ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸಿದ್ದಕ್ಕೆ ನಾನು ತುಂಬ ಹೃದಯದ ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ ನಮ್ಮ ವೀಕ್ಷಕರ ಪರವಾಗಿ.
ನಮಸ್ತೆ.
ವೀಕ್ಷಕರೇ, ಇದು ಈ ಹೊತ್ತಿನ ಆರೋಗ್ಯ ಸಂಬಂಧಿತ ವಿಚಾರಧಾರೆಯುಳ್ಳ SadhanaSoukhya ಕಾರ್ಯಕ್ರಮ. ಮತ್ತಷ್ಟು ಕಾರ್ಯಕ್ರಮಗಳು ನಿಮಗೆ ಬೇಕಾಗಿದ್ರೆ ನೀವು ಸುದ್ದಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಫಾಲೋ ಮಾಡಿ ಅಂತ ಹೇಳ್ಕೊಳ್ಳುತ್ತಾ ಧನ್ಯವಾದಗಳು.